ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ಗೆ ನಾಳೆಗೆ ಅಂದ್ರೆ 18ನೇ ತಾರೀಕು ಶನಿವಾರ ದಬಂಗ್ ದಿಲ್ಲಿ ಜೊತೆ ಮ್ಯಾಚ್ ಆಗ್ತಾ ಇರೋದು. One of the tough competitor ಅಂತಾನೆ ಹೇಳ್ಬೋದು ದಬಂಗ್ ದಿಲ್ಲಿ. ನಮ್ಮ ಬೆಂಗಳೂರು ಬುಲ್ಸ್ ನ ನಿನ್ನೆ ಮ್ಯಾಚ್ ನೋಡಿದ್ಮೇಲೆ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿ, ಯಾಕಪ್ಪ ಅಂತ ಹೇಳಿದ್ರೆ ಒಬ್ಬರೇ ಆಟ ಆಡ್ಬೇಕಾಗಿ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ. ಎಸ್, ವಿನ್ ಆದ್ರೆ ಆಲ್ ಟೀಮ್ ಎಫರ್ಟ್ಸ್ ಬರುತ್ತೆ, ಸೋತ್ರಂತೂ ಒಬ್ಬರೇ ಆ ಮ್ಯಾಚ್ ನ ಸ್ವಲ್ಪ ಆದ್ರೂ ಅಂದ್ರೆ ಟಫ್ ಕೊಡ್ಲಿಕ್ಕೆ ಒಬ್ಬರೇ ಆಟ ಆಡ್ಬೇಕಾಗತ್ತೆ. ಉಳಿದಿರುವಂತ ಎಲ್ಲ ಪ್ಲೇಯರ್ಸ್ಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಮೇಜರ್ ಹಾಕೊಂಡು ನಿನ್ನೆ ಮ್ಯಾಚ್ ಅಲ್ಲಿ A to Z ಎಲ್ಲ ಪರ್ಫಾರ್ಮೆನ್ಸ್ ಅಲ್ಲೂ ನೋಡ್ತಾ ಇದ್ರೆ ಡಿಫೆನ್ಸ್ ಏನು ಕೂಡ ಇಲ್ಲ, ಒಂಚೂರು ಕೂಡ ಕ್ಲಿಕ್ ಇಲ್ಲ. ಡಿಫೆನ್ಸ್ ಸಿಕ್ಕಾಪಟ್ಟೆ ವೀಕ್ ಆಗಿರೋದು. ಮತ್ತೆ ರೈಡಿಂಗ್ ಅಲ್ಲಿ ನೋಡ್ತಾ ಮತ್ತೆ ಅಲ್ರಿಸ ಒಬ್ರೇ ಪರ್ಫಾರ್ಮೆನ್ಸ್ ಮಾಡ್ಬೇಕಾಗತ್ತೆ, ಮತ್ತೆ ಯಾರೂ ಕೂಡ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ. ಇದೆಲ್ಲ ಇವತ್ತಾದ್ರೂ ಸರಿ ಹಾಕೊಂಡು ನಾಳೆ ಮ್ಯಾಚ್ ಏನ್ ದಬಂಗ್ ದಿಲ್ಲಿ ಜೊತೆ ಆಟ ಆಡ್ತಿರೋದು ನಮ್ಮ ಬೆಂಗಳೂರು ಬುಲ್ಸ್, ಅವರ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ, ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಯಾವ್ದು ಟಫ್ ಇದೆ? ಎಸ್, ಆಬ್ವಿಯಸ್ಲಿ ಟಫ್ ಇರಬೇಕು ದಬಂಗ್ ದಿಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಟೇಬಲ್ ಟಾಪರ್ ಅಲ್ಲಿ ಟಾಪ್ 2 ಅಲ್ಲಿ ಅವ್ರು ಕ್ವಾಲಿಫೈ ಆಗ್ಲಿಕ್ಕೆ ಕನ್ಫರ್ಮ್ ಆಗಿರೋದು ಇಲ್ಲಿ ಪುನೇರಿ ಅಂಡ್ ದಬಂಗು. ಅದೇ ನಮ್ಮ ಬೆಂಗಳೂರು ಬುಲ್ಸ್ ಸ್ಲಾಟ್ ಇನ್ನೂ ಕೂಡ ಕನ್ಫರ್ಮಿಟಿ ಆಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಸೋತ ನಂತರ ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿದೆ. ಡಿಫೆನ್ಸ್ ಅಂಡ್ ರೈಡಿಂಗ್ ಎಲ್ಲ ಕೂಡ ಮೇಲ್ಗಡೆ ಬರಬೇಕು. ಅದೇ ರೀತಿಯಾಗಿ ಯಾವ್ದು ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಟಫ್ ಇರೋದು ಯಾವ್ಯಾವ ಸ್ಲಾಟ್ ಅಲ್ಲಿ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅಂತ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡೋಂತ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ದಬಂಗ್ ದಿಲ್ಲಿಯ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ, ಎಸ್, ಇಲ್ಲಿ ಮೇನ್ ಹಾಕೊಂಡು ಫಸ್ಟ್ ರೈಡಿಂಗ್ ಕ್ಯಾಟಗರಿಯಲ್ಲಿ ತೆಗೆದುಕೊಳ್ಳೋಣ. ರೈಡಿಂಗ್ ಅಲ್ಲಿ ಮೇನ್ ರೈಡರ್ ಹಾಕೊಂಡು ಇಲ್ಲಿ ಅಶು ಮಲ್ಲಿಕ್ ಅವ್ರು ಇರ್ತಿದ್ರು, ಆದ್ರೆ ಅವ್ರಿಗೆ ಇಂಜುರಿ ಆಗುವಂತ ಲಕ್ಷಣಗಳು ಇರೋದು ನನ್ನ ಪ್ರಕಾರ ಆಟ ಆಡಿಸುವಂತ ಸಾಧ್ಯ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ 2 ಕನ್ಫರ್ಮ್ ಆಗಿರೋದ್ರಿಂದ ಆಟ ಆಡ್ಸಲ್ಲ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಇಂಜುರಿ ಆಗಬಹುದು ಅಂತ. ನನ್ನ ಪ್ರಕಾರ ಇಲ್ಲಿ ಮೇನ್ ರೈಡರ್ ಹಾಕೊಂಡು ಅಜಿಂಕ್ಯ ಪವಾರ್ ಅವರು ಹೋಗ್ತಾರೆ. ಎಸ್, ಅಜಿಂಕ್ಯ ಪವಾರ್ ಅವರು ಒಂದು ಮ್ಯಾಚ್ ಆಟ ಆಡಿದ್ರು ಅಂತೂ 100% ಅವರೇ ಪೂರ್ತಿ ಗೇಮ್ನ ತೆಗೆದುಕೊಂಡು ಹೋಗ್ತಾರೆ. ಆ ರೀತಿ ಕ್ಲಿಕ್ ಆಗ್ತಾರೆ ಅಜಿಂಕ್ಯ ಪವಾರ್ ಅವರು. ಅವರ ಸ್ಪೀಡ್ ಇಂದ ಮತ್ತೆ ಸ್ಪೀಡ್ ಸಿಕ್ಕಾಪಟ್ಟೆ ಸ್ಪೀಡ್ ಇರೋದ್ರಿಂದ ಅಜಿಂಕ್ಯ ಪವಾರ್ ಅವ್ರ ಹತ್ರ ಒಳ್ಳೇದಾಗಿ ಕ್ಲಿಕ್ ಆಗ್ತಾವೆ ರೈಡಿಂಗ್ ಅಲ್ಲಿ ಅಂತ ಬಂದ್ರೆ. ನನ್ನ ಪ್ರಕಾರ ಅಜಿಂಕ್ಯ ಪವಾರ್ ಅವರು ಮೇನ್ ರೈಡಿಂಗ್ ಅಲ್ಲಿ ದಬಂಗ್ ದಿಲ್ಲಿಗೆ ಲೀಡಿಂಗ್ ಫ್ರಮ್ the front ಆಗ್ತಾರೆ ರೈಡಿಂಗ್ ಕ್ಯಾಟಗರಿಲಿ. ಮತ್ತೊಬ್ಬ ರೈಡರ್ ಹಾಕೊಂಡು ಅಜಿಂಕ್ಯ ಪವಾರ್ ಅವ್ರಿಗೆ ಸಪೋರ್ಟ್ ಕೊಡ್ತಾರೆ ನೀರಜ್ ನರ್ವಾಲ್ ಅವರು ಅಂತ ನಾವು ಹೇಳ್ಬೋದಾಗಿದೆ. ಬುಲ್ಸ್ ನ ಎಕ್ಸ್ ಆಟಗಾರ ನೀರಜ್ ನರ್ವಾಲ್ ಅವರು. ನನ್ನ ಪ್ರಕಾರ ಇವರು ಕೂಡ ಒಳ್ಳೇದಾಗಿ ಕ್ಲಿಕ್ ಆಗ್ತಾರೆ. ಮತ್ತೆ ಬೋನಸ್ ಪಾಯಿಂಟ್, ಎಸ್ಪೆಷಲಿ ಬೋನಸ್ ಪಾಯಿಂಟ್ ಗಳನ್ನ ಬೇಗನೆ ಟಚ್ ಮಾಡ್ಕೊಂಡು ಬರ್ತಾರೆ. ಇವರಿಬ್ರು ಮೇನ್ ರೈಡರ್ ಹಾಕೊಂಡು ದಬಂಗ್ ದಿಲ್ಲಿ ಇದ್ರು ಕೂಡ ಇವಾಗ ಅಶು ಮಲ್ಲಿಕ್ ಇಲ್ದೇ ಇದ್ರು ಕೂಡ ಇವ್ರು ವಿನ್ ಆಗ್ತಾರೆ ರೈಡಿಂಗ್ ಇಂದ. ಮೇನ್ ಹಾಕೊಂಡು ಡಿಫೆನ್ಸ್ ಬಗ್ಗೆ ಹೇಳುವಾಗಿಲ್ಲ, defence one of the best ಇರೋದಂತಾನೆ ಹೇಳ್ಬೋದಾಗಿದೆ. ಎಲ್ಲಾ ಎಕ್ಸ್ RCB players ಗಳು ಸೌರಭ್ ನಂದಲ್, ಸುರ್ಜಿತ್ ಅಂಡ್ ಫಜಲ್. ಫಜಲ್ ಒಬ್ರು ಬಿಡಿ, ಇವರಿಬ್ರು ಕೂಡ ಎಕ್ಸ್ RCB ಆಟಗಾರರು, ಒನ್ ಆಫ್ the top ಅಲ್ಲಿ ಇರೋದು. ಮತ್ತೊಬ್ಬ ರೈಡರ್ ಹಾಕೊಂಡು ಇವ್ರಿಗೆ ಬೇಕಾದ್ರೆ ಅಕ್ಷಿತ್ ಅವ್ರು ಕೂಡ ಬರ್ತಾರೆ. ಅಕ್ಷಿತ್ ಅವರು ಕೂಡ one of the best performer ಹಾಕೊಂಡಿರೋದು. ಒಟ್ನಲ್ಲಿ ದಬಂಗ್ ದಿಲ್ಲಿಗೆ ಹೇಳ್ದ್ನಲ್ಲ, ದಬಂಗ್ ದಿಲ್ಲಿಗೆ ಏನು ಅಲ್ಲ ನಮ್ಮ ಬೆಂಗಳೂರು ಬುಲ್ಸ್. ಯಾಕಪ್ಪ ಅಂತ ಹೇಳಿ ಫಸ್ಟ್ ಸೆಕೆಂಡ್ ಮ್ಯಾಚ್ ಅಥವಾ ಥರ್ಡ್ ಮ್ಯಾಚ್ ಏನೋ ಆಯ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ ದಬಂಗ್ ಸೆಕೆಂಡ್ ಮ್ಯಾಚ್ ಇರ್ಬೇಕು.
ಅದ್ರಲ್ಲಂತೂ ದಬಂಗ್ ದಿಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಬ್ಬಾ, ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಒಂದ್ಸಲ 40, ನನ್ನ ಪ್ರಕಾರ ಒಂದು 10ರಿಂದ 12 ಪಾಯಿಂಟ್ಸ್ ಗಳ ಲೀಡಿಂಗ್ ಅಲ್ಲಿ ದಬಂಗ್ ದಿಲ್ಲಿ ವಿನ್ ಆಗಿತ್ತು ಆ ಮ್ಯಾಚ್ ನ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಸ್ವಲ್ಪ ಗಿಲ್ಟ್ ಇರೋದಂತೂ ಹೌದು. ಒಟ್ನಲ್ಲಿ ಅವ್ರ ಮೇಲಂತೂ ನಾವು ಆಕ್ರಮಣ ಮಾಡ್ಲೇಬೇಕಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಡಿಫೆನ್ಸ್ ಇವ್ರದ್ದು ಮೇನ್ ಹಾಕೊಂಡು ಬೆಂಗಳೂರು ಬುಲ್ಸ್ ಸ್ಟ್ರಗಲ್ ಮಾಡ್ತಾ ಇರೋದು. ದಬಂಗ್ ದಿಲ್ಲಿ ಕಡೆಗೆ ಡಿಫೆನ್ಸ್ ಸಾಲಿಡ್ ಹಾಕೊಂಡಿದೆ. ಫಜಲ್ ಸುಲ್ತಾನ್ ಇರೋ ತನಕ ಅವರೇ ಕ್ಯಾಪ್ಟನ್ ಆಗಿರ್ತಾರೆ. ಫಜಲ್ ಸುಲ್ತಾನ್ ಇರೋ ತನಕ ದಬಂಗ್ ದಿಲ್ಲಿಯ ಡಿಫೆನ್ಸ್ ಮಾತ್ರ ಸೋಲಿಕ್ ಬಿಡಲ್ಲ. ಅಂಡ್ ಸುರ್ಜಿತ್ ಅಂಡ್ ಸೌರಭ್ ನಂದಲ್ ಇವರಿಬ್ರು ಕೂಡ ಇವ್ರಿಗೆ ಒಳ್ಳೆ ಸಪೋರ್ಟ್ ನ ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇಲ್ಲಿ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಟಫ್ ಇರೋದು ಅಂತ ಹೌದು. ದಬಂಗ್ ದಿಲ್ಲಿಯ ಸ್ಟಾರ್ಟಿಂಗ್ 7 ಅಂತೂ ಸ್ಟಾರ್ಟಿಂಗ್ 7 ಅಲ್ಲಿ ಯಾರ್ಯಾರು ಇರ್ತಾರೆ ಅಂತ ಒಮ್ಮೆ ಹೇಳ್ತಾನೆ. ಫಜಲ್ ಅಟ್ರಾಚಲಿ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಸುರ್ಜಿತ್ ಸಿಂಗ್, ಸೌರಭ್ ನಂದಲ್, ನವೀನ್ ರಾವಲ್, ನೀರಜ್ ನರ್ವಾಲ್, ಸಂದೀಪ್ ದೇಸ್ವಾಲ್, ಅಜಿಂಕ್ಯ ಪವಾರ್. ಇಲ್ಲಿ ಸಬ್ಸ್ಟಿಟ್ಯೂಷನ್ ಹಾಕೊಂಡು ನನ್ನ ಪ್ರಕಾರ ಅಕ್ಷಿತ್ ಅವರು ರೈಡಿಂಗ್ ಅಲ್ಲಿ ಹೆಚ್ಚಿನದಾಗಿ ಇಂಪ್ಯಾಕ್ಟ್ ನ ಬೀರ್ತಾರೆ. ರೈಡಿಂಗ್ ಅಲ್ಲಿ ಅವರು ಕೂಡ ಕೇಪಬಿಲಿಟಿ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಸೇಮ್ 7 ಜೊತೆ ಹೋಗುವಂತ ಸಾಧ್ಯತೆ ಇದೆ. ಆದ್ರೆ ಆಕಾಶ್ ಶಿಂದೆ ಅವರ ಹೊರಗಡೆ ಇರಲೇಬೇಕು. ಅಲ್ಲಿ ಬೇರೆ ರೈಡರ್ ಯಾರಾದ್ರೂ ತರ ನಿನ್ನೆ ಪಲ್ರಾಮ್ನ ಯಾರು ತಂದಿದ್ರಲ್ಲ ಅವ್ರನ್ನ ಸ್ಟಾರ್ಟಿಂಗ್ 7 ಅಲ್ಲಿ ಇಟ್ಕೊಂಡು ಏನು ಬೇಜಾರಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆಕಾಶ್ ಶಿಂದೆ ಅವರಿಂದ ಏನು ಕೂಡ ಬರ್ತಾ ಇಲ್ಲ. ರೈಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ನನ್ನ ಪ್ರಕಾರ ಅವ್ರ ಪಾಯಿಂಟ್ಗಳೇ ಬರ್ತಾ ಇಲ್ಲ. ಸಿಕ್ಕಾಪಟ್ಟೆ ಎಂಟಿ ರೇಟ್ಸ್ ಗಳನ್ನೇ ಮಾಡ್ತಾ ಇರೋದ್ರಿಂದ ಆಕಾಶ್ ಶಿಂದೆ ಅವರು ಒಬ್ಬರನ್ನ ಚೇಂಜಸ್ ಮಾಡುವಂತ ಸಾಧ್ಯತೆ ಇರೋದು. ಮತ್ತೆ ನಿನ್ನೆ ಒಬ್ರೇ ಅಲ್ರಿಜ್ ಅವ್ರು ಒಬ್ರೇ ಹೆಚ್ಚಿನದಾಗಿ ರೈಡ್ಗೆ ಹೋಗ್ತಾ ಇರೋದು. ಮತ್ತೆ ಯಾರಿಂದನೂ ಕೂಡ ಪಾಯಿಂಟ್ಸ್ ಗಳು ಬರ್ತಾನೆ ಇಲ್ಲ. ಆಶೀಶ್ ಮಲ್ಲಿಕ್ ಆಸ್ ಯೂಸ್ವಲ್ ಅವರು ಆಟ ಆಡಿದ್ರೆ ಆಟ ಆಡ್ತಾರೆ, ಇಲ್ದಿದ್ರೆ ಇಲ್ಲ. ಸಪೋರ್ಟ್ ಆದ್ರೂ ಕೊಡ್ತಿದ್ರು. ಗಣೇಶ್ ಅವರಿಂದನೂ ಕೂಡ ಏನು ಕೂಡ ಇಲ್ಲ. ಗಣೇಶ್ ಅವ್ರನ್ನ ಯಾವಾಗ ಬೇಕೋ ಅವಾಗ ಬಿಟ್ಕೊಡ್ಲಿಲ್ಲ. ನಮ್ಮ ಬೆಂಗಳೂರು ರೈಡರ್ಸ್ಗಳು ಅದೇ ರೀತಿಯಾಗಿ ಮಾಡುದು. ಯಾವ ಟೈಮಲ್ಲಿ ಯಾರನ್ನ ಕಳಿಸ್ಬೇಕು ಅಂತಾನೂ ಗೊತ್ತಾಗ್ಲಿಲ್ಲ ಅವ್ರಿಗೆ. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಅಲ್ಲಿ ಒಂದೇ ಚೇಂಜಸ್, ಆದ್ರೆ ಆಕಾಶ್ ಶಿಂದೆ ಅವ್ರದ್ದು ಒಂದು ಚೇಂಜಸ್ ಆಗ್ಲೇಬೇಕು ಅಂತ ಅನ್ನಿಸ್ತಾ ಇರೋದು. ಮತ್ತೆಲ್ಲ ಕೂಡ ಅದೇ ರೀತಿಯಾಗಿರುತ್ತೆ. ಡಿಫೆನ್ಸ್ ಕೂಡ ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವ್ರ ಜೊತೆನೇ ಹೋಗುವ. ನಿನ್ನೆ ಏನಾದ್ರು ಸಂಜಯ್ ಅವರು ಏನಾದ್ರು ಕವರ್ ಅಲ್ಲಿ ಇದ್ದದ್ದಾದ್ರೆ, ಅಲ್ರಿಜ್ ಅವ್ರು ಇದ್ರು ಅಲ್ಲಿ, ಸಂಜಯ್ ಅವರು ಇದ್ದದ್ದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಇನ್ನೂ ವಿನ್ ಆಗ್ತಿತ್ತು. ದೀಪಕ್ ಅವರು ಆ ರೀತಿ ಅಟ್ಯಾಕ್ ಮಾಡಿದಾಗ ಒಳ್ಳೆ ಆಂಕಲ್ ಔಟ್ ಮಾಡಿದ್ರು, ಅಲ್ಲಿ ಈಸಿಯಾಗಿ ಪಾಯಿಂಟ್ ಬರ್ತಾ ಇತ್ತು. ನಮ್ಮ ಬೆಂಗಳೂರು ಬುಲ್ಸ್ ಮೀನ್ ಹಾಕೊಂಡು ಮಳ್ಳು ಮಾಡ್ಕೊಳ್ತು ಅಷ್ಟೇ, ಬಿಟ್ರೆ ಏನ್ ಮತ್ತೇನಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಅಲ್ಲಿ ಚೇಂಜಸ್ ಏನಪ್ಪಾ ಅಂತ ಹೇಳಿದ್ರೆ ಆಕಾಶಿಂದ ಒಂದು ಚೇಂಜಸ್. ಮತ್ತೆ ರೈಡಿಂಗ್ ಅಲ್ಲೆಲ್ಲ ಸೇಮ್ ಹೋಗುವಂತ ಸಾಧ್ಯತೆ ಇದೆ. ಪಲ್ರಾಮ್ ಅವರು ನಾಳೆ ಸ್ಟಾರ್ಟಿಂಗ್ 7 ಅಲ್ಲೇ ಬರುವಂತ ಸಾಧ್ಯತೆ ಇದೆ. ಪಲ್ರಾಮ್, ಆಶೀಶ್ ಅಂಡ್ ಅಲ್ರಿಜಾ ರೈಡಿಂಗ್ ಆಯ್ತು. ಅದೇ ರೀತಿ ಮತ್ತೆ 4 ಡಿಫೆಂಡರ್ಸ್ ಯಾರ್ಯಾರಪ್ಪ ಅಂತ ಹೇಳಿದ್ರೆ, ಎಸ್ ಯೋಗೀಶ್ ಕ್ಯಾಪ್ಟನ್ ಹಾಕೊಂಡಿರ್ತಾರೆ, ಈ ಕಡೆ ದೀಪಕ್ ಶಂಕರ್ ಅವರೇ ಇರ್ತಾರೆ, ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವರು ಹೋಗ್ಬೇಕು. ಜಸ್ಟ್ ತಪ್ಪಾಗ ಆಗತ್ತೆ, ಆದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಒಳ್ಳೇದಾಕೊಂಡು ಈ ಸಲ ಯಾವ ರೀತಿ ಫಾರ್ಮಲ್ ಇರೋದನ್ನು ಎಕ್ಸ್ಟ್ರಾಡಿನರಿ ಫಾರ್ಮಲ್ ಇರೋದ್ರಿಂದ ಅವರೇ ಒಳ್ಳೇದಾಗಿ ನಡೆಸ್ತಾರೆ ಡಿಫೆನ್ಸ್ ಅಲ್ಲಿ. ಅದಕ್ಕಾಗಿ ಸ್ಟಾರ್ಟಿಂಗ್ 7 ಅಲ್ಲಿ ಏನೇ ಚೇಂಜಸ್ ಮಾಡಬಾರ್ದು ನಮ್ಮ ಬೆಂಗಳೂರು. ಅವ್ರಿಗೆ ಹೆಚ್ಚಿನದಾಗಿ ಟ್ರೈನಿಂಗ್ ಮತ್ತೆ ಅವ್ರ ಮೇಲೆ ಹೆಚ್ಚಿನ ಫೋಕಸ್ ನ ಮಾಡ್ಕೊಂಡು ಅವ್ರನ್ನ ಯಾವ ರೀತಿ ನಾವು ಕ್ಲಿಕ್ ಮಾಡಬೇಕು, ದಬಂಗ್ ದಿಲ್ಲಿನ ಯಾವ ರೀತಿ ಅವರೆಲ್ಲ ಅಜಿಂಕ್ಯ ಪವಾರ್, ನೀರಜ್ ನರ್ವಾಲ್ನ ನಾವು ಯಾವ ರೀತಿ ಹಿಡಿಬೇಕು, ಅವರೇ ಹೆಚ್ಚಿನ ನಮ್ಮ ಬೆಂಗಳೂರು ಬುಲ್ಸ್ಗೆ ಕಾಡುತ್ತಾರೆ ಇರೋದು. ರೈಡಿಂಗ್ ಅಲ್ಲೂ ಅವ್ರ ಕಡೆ ಡಿಫೆನ್ಸ್ ಅಂತೂ ಒನ್ ಆಫ್ the best ಇರೋದು.
ಪುಣೆ ಟಾಪ್ 2 ಟೀಮ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಹೆಮ್ಮೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿನ ಅವ್ರ ಪರ್ಫಾರ್ಮೆನ್ಸ್ ಇರೋದು. ಟಾಪ್ 2 ಟೀಮ್ ಅಂತ ಏನು ಸಾಮಾನ್ಯ ಏನಲ್ಲ ಅವ್ರದ್ದು. ಆ ರೀತಿ ಇರ್ಲಿಕ್ಕಾಗಿ ಅವ್ರು ಆ ಸ್ಲಾಟ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಆಗ್ತಾ ಇರೋದು. ಡಿಫೆನ್ಸ್ ಅಂತೂ ಎಕ್ಸ್ಟ್ರಾಡಿನರಿ ಇರೋದು ಅಂತಾನೆ ಹೇಳ್ಬೋದಾಗಿದೆ ದಬಾಂಗ್ ದಿಲ್ಲಿದು. ಫಜಲ್, ಸುರ್ಜಿತ್ ಅಂಡ್ ಸೌರಭ್ ನಂದಾಲ್ ಎಲ್ಲರೂ ಕೂಡ ಕ್ಲಿಯರ್ ಪರ್ಫಾರ್ಮೆನ್ಸ್ ಇಂದಾನೆ ಅವ್ರು ಆ ರೀತಿ ಟಾಪ್ 2 ಅಲ್ಲಿ ಪೊಸಿಷನ್ ಅಲ್ಲಿ ಇರೋದು ಅಂತಾನೆ ಹೇಳ್ಬೋದಾಗಿದೆ. ನಮಗಂತೂ ಸಿಕ್ಕಾಪಟ್ಟೆ ಕಷ್ಟ ಇರೋದು. ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಏನ್ ಮಾಡತ್ತೆ ಅನ್ನೋದು ನಾಳೆ ಗೊತ್ತಾಗುತ್ತೆ. ಒಟ್ಟು ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ 7 ಈ ರೀತಿ ಇರೋದು. ಆಶೀಶ್, ಅಲ್ರಿಜಾ, ಪಲ್ರಾಮ್ ಅವರು ನನ್ನ ಪ್ರಕಾರ ಬರುವಂತ ಸಾಧ್ಯತೆ ಇದೆ. ದೀಪಕ್, ಯೋಗೀಶ್, ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ. ಇವ್ರ ಕಡೆ ನೋಡುವ ಮಟ್ಟಿಗೆ ಫಜಲ್, ಸುರ್ಜಿತ್, ಸೌರಭ್, ನವೀನ್, ನೀರಜ್, ಸಂದೀಪ್ ಅಂಡ್ ಅಜಿಂಕ್ಯ ಪವಾರ್ ಜೊತೆ ಹೋಗುತ್ತೆ. ಇಲ್ಲಿ ಟಫ್ ನೋಡ್ತಾ ಇರೋ ಮಟ್ಟಿಗೆ ದಬಂಗ್ ಎಲ್ಲ 100% ಟಫ್ ಇರೋದು ಫಾರ್ಮ್ ನೋಡ್ತಾ ಇರೋ ಮಟ್ಟಿಗೆ. ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಅಷ್ಟೊಂದು ಈಸಿಯಾಗಿ ಏನು ಬಿಟ್ಕೊಡಲ್ಲ ಅಂತ ನನ್ನ ಪ್ರಕಾರ ಅನಿಸ್ತದೆ. ನೋಡು, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ದಬಾಂಗ್ ದಿಲ್ಲಿಯ ಸ್ಟಾರ್ಟಿಂಗ್ 7 ನ ಕಂಪ್ಯಾರಿಸನ್ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.